Anchor Anupama Gowda ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಈ ಹುಡುಗಿ ಅಂತಂದರೆ ಕನ್ನಡದ ಜನತೆಗೆ ಒಂಥರ ಇಷ್ಟ. ಯಾಕೆ ಅಂತಂದರೆ ಕಷ್ಟಪಟ್ಟು ಬೆಳೀತಾ ಇರುವಂಥ ಹುಡುಗಿ, ಕಷ್ಟಪಟ್ಟು ಮೇಲ್ ಬಂದಂಥ ಹುಡುಗಿ, ತನ್ನ ಜೀವನವನ್ನು ತಾನೇ ಕಟ್ಕೊಂಡಂಥ ಹುಡುಗಿ. ತಂದೆ ಇಲ್ಲದೆ ಇದ್ರೂ ತಾಯಿನ ಮತ್ತು ತಂಗಿನ ಬಹಳ ಜವಾಬ್ದಾರಿಯಿಂದ ಒಬ್ಬ ಮನೆ ಮಗ ಹೇಗೆ ಕೆಲಸ ಮಾಡ್ಬೋದು ಅಥವಾ ಮನೆ ಮಗ ಹೇಗೆ ತನ್ನ ಇಡೀ ಜವಾಬ್ದಾರಿಯನ್ನು ನಿಭಾಯಿಸಬಹುದು, ಅದೇ ರೀತಿಯಾಗಿ ನಿಭಾಯಿಸುವಂಥ ವ್ಯಕ್ತಿತ್ವ ಇರುವಂಥ ಹುಡುಗಿ ಅನ್ನುವಂಥ ಕಾರಣಕ್ಕಾಗಿ ಅನುಪಮ ಅಂತಂದರೆ ಎಲ್ರಿಗೂ ಇಷ್ಟ. ಯಾವುದೇ ಕಾಂಟ್ರವರ್ಸಿ ಇಲ್ಲ, ಮೈ ತುಂಬ ಬಟ್ಟೆ ಹಾಕ್ತಾರೆ, ಲಕ್ಷಣವಾಗಿ ಇರ್ತಾರೆ, ತಾನಾಯಿತು ತನ್ನ ಪಾಡಾಯಿತು ಅಂತ ದುಡಿತಾರೆ. ಪ್ರೀತಿ ಮಾಡಿ ಒಮ್ಮೆ ಮೋಸ ಹೋಗಿದ್ರು ಕೂಡ ಮತ್ತೆ ಪ್ರೀತಿ ಮಾಡೋದು ಅಥವಾ ಇನ್ನೊಂದೇನೋ ಮತ್ತೊಂದೇನೋ ಇದ್ಯಾವುದೇ ಕಾಂಟ್ರವರ್ಸಿಗಳು ಇಲ್ಲ. ಆ ಮನೆ ಕಟ್ಟಬೇಕು ಅಂತ ಮನೆ ಕಟ್ಟರು, ತಾಯಿನ ಮತ್ತು ತಂಗಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಚೆನ್ನಾಗಿ ನೋಡಿಕೊಂಡ್ರು. ಇನ್ನೂ ಅನುಪಮ ಗೌಡ ಲೈಫ್ ಸೆಟಲ್ ಆಗಿಲ್ಲ, ಅನುಪಮ ಗೌಡ ಮದುವೆ ಆಗಿಲ್ಲ, ಇನ್ಯಾವಾಗ ಮದುವೆ ಆಗ್ತಾರೆ, ಒಂಟಿಯಾಗೇ ಇದ್ದಾರಲ್ಲ, ಸಾಧನೆಗಳನ್ನೆಲ್ಲ ಮಾಡ್ತಾ ಇದ್ದಾರಲ್ವಾ ಅಂತ ಅನುಪಮ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವರ ತಂಗಿ ವಿಚಾರ ಇದೀಗ ಸಾಕಷ್ಟು shocking ಅಂತ ಅನಿಸ್ತಾ ಇದೆ. ಅಷ್ಟಕ್ಕೂ ಅನುಪಮ ತಂಗಿ ಕತೆ ಏನಾಯಿತು? ಯಾಕೆ ಅವ್ರು ಅವ್ರ ಜೀವನ ಹಾಳು ಮಾಡ್ಕೊಳ್ತಾ ಇದ್ದಾರೆ? ಯಾಕೆ ಅನುಪಮ ತಂಗಿ ಅನುಪಮ ಅಷ್ಟು ಶಾರ್ಪ್ ಆಗಿಲ್ಲ, ಗಟ್ಟಿ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ, ನಂಬಿ ನಂಬಿ ಮೋಸ ಹೋಗ್ತಿರೋದು ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಿಮ್ಮ ಮೆಗಾ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, anupama Gowda ಎಲ್ರಿಗೂ ಗೊತ್ತಿರೋ ಹಾಗೆ ಅನುಪಮ ಗೌಡ ಅವರ ತಂದೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಅವರನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಇದೇ ಸಂದರ್ಭದಲ್ಲಿ ಅನುಪಮ ಭಾವುಕರಾಗಿದ್ದಾರೆ. ಮನೆ ಕೆಲಸ ಮಾಡ್ಕೊಂಡು ಬಂದಂಥ ತಾಯಿ ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾಳೆ ಅಂತಂದರೆ ನಾವು ಆಕೆಗಾಗಿ ಏನಾದರೂ ಮಾಡಬೇಕಲ್ಲ ಅಂತ ಜವಾಬ್ದಾರಿಯಿಂದ ಮನೆ ಕಟ್ಟಿದ್ದಾರೆ, ತನ್ನ ಜವಾಬ್ದಾರಿಯನ್ನು ಮುಗಿಸ್ಕೊಂಡಿದ್ದಾರೆ. ಮದುವೆ ಅಂತ ವಿಚಾರ ಬಂದಾಗ ನಾನು ಇನ್ನೂ ಲೈಫಲ್ಲಿ ಅಚೀವ್ ಮಾಡೋದು ಬಾಕಿ ಇದೆ, ಮದುವೆ ಆಗಿ ಏನು ಮಾಡಲಿ ಅಂತ ಕೇಳ್ತಾ ಇದ್ದಾರೆ. ತಾಯಿ ಮತ್ತು ತಂಗಿಗೋಸ್ಕರನೇ ತಾನು ಬದುಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಅನುಪಮ ತನ್ನ ತಂಗಿ ಬಗ್ಗೆ ಸಾಕಷ್ಟು ಕನಸುಗಳನ್ನು ಕಂಡಿದ್ರು. ತಂಗಿ ಮದುವೆ ಮಾಡಬೇಕು, ತಂಗಿನ ಚೆನ್ನಾಗಿ ನೋಡ್ಕೊಳ್ಬೇಕು, ತಂಗಿ ಜೀವನ ಚೆನ್ನಾಗಿರ್ಬೇಕು, ನನ್ನ ಜೀವನ ಅಂತೂ ಪ್ರೀತಿ ವಿಚಾರದಲ್ಲಿ ಹೀಗಾಯಿತು, ಆದರೆ ಅವಳ ಜೀವನ ಯಾವುದೇ ಕಾರಣಕ್ಕೂ ಯಾವತ್ತೂ ಏನೂ ಆಗಬಾರ್ದು ಅಂತ. ಆದರೆ ಗೊತ್ತಿದ್ದು ಗೊತ್ತಿದ್ದು ಅನುಪಮ ತಂಗಿ ಮೋಸ ಹೋಗ್ತಾ ಇದ್ದಾರೆ, ಯಾ ಮಾಡ್ತಾ ಇದ್ದಾರೆ, ತನ್ನ ಜೀವನನ ತನ್ನ ಕೈಯಾರೆ ತಾನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಕ್ಕನ ತ್ಯಾಗ, ಅಕ್ಕನ ಪ್ರೀತಿ, ಅಕ್ಕ ಅನುಭವಿಸಿದ ನೋವು ಇದೆಲ್ಲವನ್ನ ಹತ್ತಿರದಿಂದ ನೋಡಿದ್ರು ಕೂಡ ಯಾಕೆ ತೇಜಸ್ವಿನಿಯವರು ಈ ತರ ಮಾಡ್ತಾ ಇದ್ದಾರೆ ಅನ್ನೋದು ಅಭಿಮಾನಿಗಳ ಪ್ರಶ್ನೆ ಆಗಿದೆ. ಹೌದು, ಅನುಪಮಾಗೆ ಒಬ್ಬರೇ ಒಬ್ರು ತಂಗಿ ಇದ್ದಾರೆ, ಅದು ತೇಜಸ್ವಿ. ತೇಜಸ್ವಿನಿ ಅವರು ಅನುಪಮ ಅವ್ರ ಜೊತೆಗೆ ತುಂಬಾನೇ ಕ್ಲೋಸ್ ಆಗಿದ್ದಾರೆ, ಅಕ್ಕ ತಂಗಿ ತುಂಬಾ ಬಾಂಡಿಂಗ್ ಇಂದ ಇದ್ದಾರೆ. ಆದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಅನುಪಮ ಪ್ರೀತಿ ಮಾಡಿದ ರೀತಿಯಲ್ಲೇ ತೇಜಸ್ವಿ ಕೂಡ ಪ್ರೀತಿ ಮಾಡಿದ್ರು. ಶಿವದರ್ಶ್ ಅನ್ನುವಂಥ ಹುಡುಗನನ್ನ ಪ್ರೀತಿ ಮಾಡಿದ್ರು. ಇವರದು ಬಹು ವರ್ಷಗಳ ಪ್ರೀತಿ, ಹತ್ತು ಹನ್ನೆರಡು ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ಈ ಹಿಂದೆ ಕೂಡ ಹೇಳ್ಕೊಂಡಿದ್ರು. ಕೆಲವು ವರ್ಷಗಳ ಹಿಂದೆ ಇವರು ಟಿಕ್ ಟಾಕ್ ಮತ್ತು ಶೇರ್ ಚಾಟ್ ಈ ಥರದ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಒಟ್ಟಿಗೆ ರೀಲ್ಸ್ ಮಾಡ್ತಾ ಇದ್ದಾಗಲೇ ಇವರಿಬ್ಬರದ್ದು ಲವ್ ಇದೆ ಅಂತ ಅನೇಕರಿಗೆ ಗೊತ್ತಿತ್ತು. ಮದುವೆ ಆದರೆ ಈ ಜೋಡಿ ಚೆನ್ನಾಗಿರುತ್ತೆ ಅಂತ ಕೂಡ ಅಂದ್ಕೊಂಡಿದ್ರು. ಇಬ್ಬರು ಮನೆಯಲ್ಲೂ ವಿಚಾರ ಗೊತ್ತಿತ್ತು. ಆ ಕಾರಣಕ್ಕಾಗಿ ಇಬ್ಬರು ಮದುವೆ ಆಗ್ತಾರೆ ಅಂತ ಕೂಡ ಎಲ್ಲರೂ ಭಾವಿಸಿದ್ರು. ಅನುಪಮ ಕೂಡ ತಂಗಿಯ ಆಸೆಗೆ ಯಾವತ್ತೂ ಅಡ್ಡ ಬಂದಿರಲಿಲ್ಲ. ಅದು ಮೋಸ್ಟ್ಲಿ ಅವರಿಗೆ ತುಂಬಾ ಫ್ರೀ ಕೊಟ್ಟಂಥ ಕಾರಣಕ್ಕೂ ಏನೋ ಗೊತ್ತಿಲ್ಲ, ಇದ್ರ ಮಧ್ಯದಲ್ಲಿ ಬ್ರೇಕಪ್ ಆಗಿತ್ತು. ಇಬ್ರದ್ದು ಬ್ರೇಕಪ್ ಆಗಿ ದೂರ ದೂರ ಆಗಿದ್ರು. ನಾನೊಂದು ತೀರಾ ನೀನೊಂದು ತೀರ ತೀರಾ ಅಂತ ಇಬ್ರು ದೂರ ಆಗಿದ್ರು. ಆಗ್ಲೇ ಅನುಪಮ ಅವರ ತಂಗಿಗೆ ಎಲ್ರೂ ಬುದ್ಧಿ ಹೇಳಿದ್ರು, ಮತ್ತೆ ಯಾಮಾರಬೇಡಿ, ಮತ್ತೆ ಮೋಸ ಹೋಗಬೇಡಿ, ಬಹಳ ಎಚ್ಚರಿಕೆಯಿಂದ ಇರಿ ಅಂತ. ಅದಾದ್ಮೇಲೆ ಇಬ್ಬರ ನಡುವೆ ಪ್ಯಾಚಪ್ ಆಗಿತ್ತು. ಮತ್ತೆ ಒಟ್ಟಿಗೆ ರೀಲ್ಸ್ಗಳನ್ನು ಮಾಡಿದ್ರು, ಒಟ್ಟಿಗೆ ಕಾಣಿಸ್ಕೊಂಡಿದ್ರು, ಒಟ್ಟಿಗೆ ಇದ್ರು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಇದೀಗ ಮತ್ತೆ ಬ್ರೇಕಪ್ ಮಾಡ್ಕೊಂಡಿದ್ದಾರೆ. ಅದೇ ಹುಡುಗ ಶಿವದರ್ಶ್. ಇವರಿಗೆ ತೇಜಸ್ವಿ ಜೊತೆಗೆ ಆಟ ಆಡಬೇಕು ಅಂತನೋ ಅಥವಾ ನಿಜವಾಗ್ಲೂ ಪ್ರೀತಿ ಮಾಡಬೇಕು ಅಂತನೋ ಅಥವಾ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದು ಗೊತ್ತಿಲ್ಲ. ಆದರೆ ಮತ್ತೆ ಪ್ಯಾಚಪ್ ಆಗಿದ್ದು ಇದೀಗ ಎರಡನೇ ಸತಿ ಬ್ರೇಕಪ್ ಆಗಿದೆ. ಇಷ್ಟು ದಿನ ಕಣ್ಮರೆ ಆಗಿದ್ದ ತೇಜಸ್ವಿ ಇದೀಗ ಮತ್ತೆ instagram ನಲ್ಲಿ ಆಕ್ಟಿವ್ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕರು ಕಮೆಂಟ್ ಮಾಡ್ತಾ ಇದ್ದಾರೆ, ಎಷ್ಟು ಸತಿ ಅಂತ ಬ್ರೇಕಪ್ ಮಾಡ್ಕೊಳ್ತೀರಾ, ಬ್ರೇಕಪ್ಪು ಪ್ರೀತಿ ಇದಕ್ಕೊಂದು ಬೆಲೆ ಅನ್ನೋದು ಬೇಡ, ನಿಮಗೆ ಬೇಕಾದಾಗ ಹತ್ರ ಆಗ್ತೀರಾ, ನಿಮಗೆ ಬೇಡದೇ ಇದ್ದಾಗ ದೂರ ಆಗ್ತೀರಾ, ಇದನ್ನ ಯಾರಾದರೂ ಪ್ರೀತಿ ಅಂತ ಹೇಳ್ತಾರಾ? ಎಷ್ಟು ಸತಿ ಒಬ್ಬ ಮನುಷ್ಯನಿಗೆ ಬ್ರೇಕಪ್ ಅನ್ನೋದು ಆಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ತೇಜಸ್ವಿನಿ ಅವರು ಯೋಚನೆ ಮಾಡಿ ಚಿಂತೆಗೀಡಾಗಿ ಸಿಕ್ಕಾಬಟ್ಟೆ ಸಣ್ಣ ಆಗಿದ್ದಾರೆ. ಅದನ್ನ ನೋಡಿದವರು ಯಾಕೆ ತಾಯಿ ನಿನ್ನ ಜೀವನನ ನಿನ್ನ ಕೈಯಾರೆ ಹಾಳು ಮಾಡ್ಕೊಳ್ತೀಯಾ, ಆ ಹುಡುಗ ಇಲ್ಲ ಅಂತಂದ್ರೆ ಇನ್ನೊಬ್ಬ, ಅಥವಾ ಪ್ರೀತಿ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಬೇಗ ಮದುವೆ ಆಗಿ, ಅದನ್ನ ಬಿಟ್ಟು ಬರೀ ಗೋಳ್ ಹೊಡ್ಕೊಂಡಿದ್ರೆ ಏನು ಚೆನ್ನಾಗಿರತ್ತೆ. ಡಿಪ್ರೆಷನಿಗೆ ಹೋಗಿದ್ದಾರೆ ತೇಜಸ್ವಿನಿ ಅನ್ನೋದು ಅವರನ್ನು ನೋಡ್ತಾ ಇದ್ದಾಗ್ಲೇ ಗೊತ್ತಾಗತ್ತೆ. ಸಿಕ್ಕಾಪಟ್ಟೆ ವೀಕ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಸಣ್ಣ ಆಗಿದ್ದಾರೆ, ಯೋಚನೆಯಲ್ಲಿ ಮುಳುಗು ಹೋಗಿದ್ದಾರೆ. ಅಕ್ಕ ತಂಗಿಗೋಸ್ಕರ ತನ್ನ ಇಡೀ ಕೆರಿಯರನ್ನು ಮುಡಿಪಾಗಿಟ್ಟು, ತನ್ನ ಇಡೀ ಜೀವನವನ್ನು ಮುಡಿಪಾಗಿಟ್ಟು ಕೆಲಸ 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 ಅಂತ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿ ದುಡಿದು ಮನೆ ಕಟ್ಟಿ ಮನೆ ಲೋನ್ ತೀರಿಸಿ ಎಲ್ಲರೂ ಲೈಫು ಚೆನ್ನಾಗಿರಬೇಕು, ತಂಗಿ ಲೈಫು ಸೆಟಲ್ ಆಗಬೇಕು ಅಂತ ಅನುಪಮ ಅಷ್ಟು ಕಷ್ಟಪಡ್ತಿರುವಂಥ ಸಂದರ್ಭದಲ್ಲಿ ಅವರ ತಂಗಿ ಪ್ರೀತಿ ಪ್ರೇಮ ಅಂತ ಬಿದ್ದು ತಾನು ತನ್ನ ಕೈಯಾರೆ ತನ್ನ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇರೋದನ್ನು ನೋಡಿ ಅನೇಕ ಅಭಿಮಾನಿಗಳು ಕಿವಿ ಮಾತು ಬುದ್ಧಿ ಮಾತು ಹೇಳಿದ್ದಾರೆ. ಎಲ್ರಿಗೂ ಪ್ರೀತಿ ಆಗತ್ತೆ, ಎಲ್ರಿಗೂ ಮೋಸ ಆಗತ್ತೆ, ಆದರೆ ಅದನ್ನ ಒಂದ್ಸತಿ ನಾವು ನೋವು ತಿಂದ ಮೇಲೆ ಅದರಿಂದ ಹೊರಗಡೆ ಬರಬೇಕು. ಪುನಃ ಪುನಃ ನೋವು ತಿನ್ನಕ್ಕೆ ಹೋಗಬಾರ್ದು. ಈ ಹುಡುಗಿ ಗೊತ್ತಿದ್ದು ಗೊತ್ತಿದ್ದು ಯಾಮಾರ್ತಾ ಇದ್ದಾಳೆ. ಆ ಶಿವದರ್ಶಿಗೆ ನಿಜವಾಗ್ಲೂ ಈಕೆಯ ಮೇಲೆ ಪ್ರೀತಿ ಇದೆಯೋ ಪ್ರೀತಿ ಇಲ್ವೋ, ಅಥವಾ ಅವನೇ ನಾಟಕ ಆಡ್ತಾ ಇದ್ದಾನೋ, ಅಥವಾ ಮದುವೆನೇ ಆಗಕ್ಕಾಗಲ್ವೋ ಗೊತ್ತಿಲ್ಲ. ಒಂದ್ಸತಿ ಅನುಭವಿಸಿದ್ಮೇಲೆ ಸುಮ್ಮನೆ ಆಗೋದು ಬಿಟ್ಟು ಮತ್ತೆ ಮತ್ತೆ ಅವನ ಸಹವಾಸ ಮಾಡಿ ಯಾಕೆ ಇಷ್ಟು ಯೋಚನೆ ಮಾಡಿ ಇಷ್ಟು ಸಣ್ಣ ಆಗ್ತೀರಾ? ಸ್ವಲ್ಪ ನೀವು ನಿಮ್ಮ ಅಕ್ಕನಿಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ ನೀವು ಇನ್ನೂ ಬೆಳಿಬೋದು. ಅಕ್ಕ ಯಾರನ್ನು ಹೇಳ್ತಾರೋ ಅವ್ರನ್ನ ಮದುವೆ ಆಗಿ ಅಕ್ಕ, ಅಥವಾ ಅಥವಾ ಅಕ್ಕ ಏನು ಹೇಳ್ತಾರೋ ಅದನ್ನು ಮಾಡಿಕೊಂಡು ಅವ್ರಿಗೂ ಕಿರಿಕಿರಿ ಮಾಡದೆ ತುಂಬ ಚೆನ್ನಾಗಿ ಲೈಫನ್ನು ಲೀಡ್ ಮಾಡಿ ನಿಮ್ಮ ಕೈಯಾರೆ ನೀವು ನಿಮ್ಮ ಜೀವನವನ್ನು ಹಾಳ್ಕೊಳ್ ಹಾಳು ಮಾಡ್ಕೊಳ್ಬೇಡಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸೊ ಅನುಪಮ ಅವರ ತಂಗಿಯ ಸ್ಥಿತಿಯನ್ನು ನೋಡಿ ಅನೇಕರು ಬೇಜಾರು ವ್ಯಕ್ತಪಡಿಸ್ತಿದ್ರೆ, ಇನ್ನು ಕೆಲವರು ಈ ಹುಡುಗಿಗೆ ಬುದ್ಧಿ ಇಲ್ಲ ಅಂತ ಬುದ್ಧಿ ಮಾತು ಹೇಳ್ತಾ ಇದ್ದಾರೆ. ಬಟ್ ಅನುಪಮ ಇಲ್ಲಿವರೆಗೂ ಈ ಬಗ್ಗೆ ಯಾವುದೇ ರೀತಿಯಾದಂಥ ಮಾತಾಡಿಲ್ಲ. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.